ನಮಸ್ತೆ ಗಣನಾಥಾಯ ಬ್ರಹ್ಮಣೇ ಬ್ರಹ್ಮರೂಪಿಣೇ ಅನಾಥಾನಾಂ ಪ್ರಣಾತಾಯ ವಿಘ್ನೇಶಾಯ ನಮೋ ನಮಃ. ಎಣಿಕೆ ಬೇಡಲೆ ಮಗನೇ ರಾಘವಂ ಪಿಂತ ರಾವಣನಂ ಮತಿಸಿ ವಾಜೀಮೇಧದೊಳ್ ಪಾರ್ವರಂ ತಣಿಸಿದಂ. ನೀನಂತ ಮಹಾದ್ವರವನೆಸಗಲ್ ನಿನಗೆ ಮೂಜಗದೊಳು ಎಣೆಯಲ್ಲೆನಲ್ಕೆ ಎಂತು ಮಾಳ್ಪೆನು ನಾನು ಅವಲಕ್ಷಣದ ಹಯಂ ಅದಕ್ಕೆ ರಿತ್ವಿಜರೆನಿಬ ಎನಿಸು ದಕ್ಷಿಣೆಗಳ್ ಅದರಂದಮಂ ವಿಸ್ತರಿಸಲ್ವೇಳುವುದನೆ ಶುಗತಾತ ನಿಂತೆಂದನು. ಸ್ವಚ್ಛತರ ಧವಲಾಂಗದ ಅತಿ ಮನೋಹರ ಪೀತಗುಚ್ಛದ ಸುಗಮನದ ಒಂದೇ ಕಿವಿಯೊಳಸೆವ ನೀಲಚ್ಛವಿಯ ಕೋಮಲ ತುರಂಗಮಂ ಸಾಧಿಸಿ ಮಹಾಕೃತವನಾಚರಿಪೊಡೆ ಇಚ್ಛೆಗೈದುರೆ ಸಕಲ ಮೇದಿನೀ ತಳವನು ಏಕಛತ್ರದಿಂ ಪಾಲಿಸುವ ನರೇಶ್ವರನ್ ಅವಂಗೆ ಅಚ್ಛಿದ್ರಮಾಗಿ ನಡೆಯುವುದು ಭೂಪ ಕುಲದೀಪ ಕೇಳ್ ಅದರ ಮಾಳ್ಕೆಗಳನ್ನು.
ಸತ್ಯ ಶೌಚಾಚಾರ ಕುಲ ವೇದಶಾಸ್ತ್ರ ಪಾಂಡಿತ್ಯದ ಸುವಿಪ್ರರ್ ಇಪ್ಪತ್ತು ಸಾವಿರಕ್ಕೆ ನೈಪಥ್ಯ ವಸ್ತ್ರಾದಿ ಪೂಜೆಗಳಿಂದ ಸತ್ಕರಿಸಿ ಬೇರೆ ಬೇರೆ ವರವ ಅವರ್ಗೆ ಪ್ರತ್ಯೇಕ ಒಂದೊಂದು ಬಳ್ಳ ಮುಕ್ತಾಫಲವನು ಅತ್ಯಧಿಕ ಹಯ ಗಜ ರಥಗಳೊಂದೊಂದನು ಔಚಿತ್ಯ ಸಾಲಂಗ ಗೋ ಸಹಸ್ರವನೊಂದು ಭಾರ ಹೊನ್ನಂ ಕೊಡುವುದು. ಸನ್ನುತ ಕುಲಾಚಾರ ಗುಣ ವೇದಶಾಸ್ತ್ರ ಸಂಪನ್ನ ಭೂಸುರರ ನೀ ಬರೀ ತೆರೆದ ಸೌಖ್ಯದಕ ಮನ್ನಣೆಗಳಂ ಪಡೆದು ಸಭೆಯಾಗಿ ಕುಳ್ಳಿರ್ದನುಜ್ಜಯಂ ಕೊಟ್ಟ ಬಳಿಕ ಇನ್ನು ಮೇದಿನಿಯೊಳಾರೋಡಂ ಮಿಡುಕುಳ್ಳೊಡೆ ಉನ್ನತ ಪರಾಕ್ರಮಿ ತಡೆಯಲಿ ವಾಜಿಯನೆಂದು ತನ್ನ ಬಿರುದಂ ಬರೆದು ಪೊಂಬಟ್ಟಮಂ ಕಟ್ಟಿ ಬಿಡುವುದ ಹಯದ ಫಣೆಗೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.